Bigg Boss Kannada season 11ರ ಮುಕ್ತಾಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈ ಬಾರಿ ಯಾರು ಬಿಗ್ ಬಾಸ್ ಟ್ರೋಫಿ ಗೆಲ್ಲಲಿದ್ದಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ರಜತ್, ಭವ್ಯ ಗೌಡ, ಮೋಕ್ಷಿತಾ ಪೈ, ಹನುಮಂತು, ಉಗ್ರಂ ಮಂಜು ಹಾಗೂ ತ್ರಿವಿಕ್ರಮ್ ಇದ್ದಾರೆ. ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಯ ಟಾಸ್ಕ್ ವಿಚಾರದಲ್ಲಿ ಸದಾ ಮುಂದು. ಅವರ ಆಟದ ಶೈಲಿ, ಪಂಚ್ ಲೈನ್, ಬುದ್ಧಿವಂತಿಕೆ ಹಾಗೂ ಸ್ಪಷ್ಟನೆ ಎಲ್ಲವೂ ಪ್ರೇಕ್ಷಕರಿಗೆ ಇಷ್ಟವಾಗುತ್ತೆ. ತ್ರಿವಿಕ್ರಮ್ ಇದ್ದ ವಿಷಯವನ್ನ ಇದ್ದ ಹಾಗೆ ಹೇಳ್ತಾರೆ. ಅನೇಕರಿಗೆ ತ್ರಿವಿಕ್ರಮ್ ಅವರೇ ಈ ಬಾರಿ ಟ್ರೋಫಿ ಗೆಲ್ಬೇಕು ಅಂತ ಅನಿಸಿಕೆ ಇದೆ. ಹೀಗಾಗಿ ಈ ಬಾರಿ ಇವರೇ ಟ್ರೋಫಿ ಗೆದ್ರು ಯಾವುದೇ ಆಶ್ಚರ್ಯ ಇಲ್ಲ. ರಜತ್ ಕಿಶನ್. ದೊಡ್ಮನೆಯಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದ ರಜತ್ ಕಿಶನ್ ಸ್ಟ್ರಾಂಗ್ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ದಾರೆ. ಎಲ್ಲ ವಿಷಯವನ್ನ ನೇರವಾಗಿ ಹೇಳುವ ರಜತ್ ಆರಂಭದಲ್ಲಿ ತಾವು ಪಕ್ಕಾ ಲೋಕಲ್ ಮಾಸ್ ಅಂತ ಹೇಳ್ತಾ ಇದ್ರು. ಆದ್ರೆ ನಂತರದಲ್ಲಿ ತಮ್ಮ ಮಾತಿನ ಶೈಲಿ ಬದಲಿಸಿಕೊಂಡು ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಈವರೆಗೂ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಟ್ರೋಫಿ ಗೆದ್ದಿರೋದು ತುಂಬಾ ಕಡಿಮೆ. ಹನುಮಂತ ಲಮಾಣಿ. ಈ ಸೀಸನ್ನಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟ ಹನುಮಂತ ಲಮಾಣಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಯಾವುದೇ ರೀತಿಯ ಜಗಳವಾಡದೆ ತಮ್ಮ ಮುಗ್ಧ ಸ್ವಭಾವದಿಂದಲೇ ವೀಕ್ಷಕರಿಗೆ ಇಷ್ಟವಾಗಿದ್ದಾರೆ. ಕೆಲವೊಮ್ಮೆ ಊಹೆಗೂ ಮೀರಿದ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಹನುಮಂತನ ಆಟದ ಶೈಲಿ ಕಿಚ್ಚ ಸುದೀಪ್ ಅವರಿಗೂ ಆಶ್ಚರ್ಯ ಮೂಡಿಸಿತ್ತು. ಜೊತೆಗೆ ಎಂಟರ್ಟೈನ್ಮೆಂಟ್ ವಿಷಯದಲ್ಲೂ ಹನುಮಂತ ಮುಂದಿದ್ದಾರೆ. ಹೀಗಾಗಿ ಹನುಮಂತನೇ ಟ್ರೋಫಿ ಗೆಲ್ಲೋದು ಅಂತ ಅನೇಕರು ಹೇಳ್ತಿದ್ದಾರೆ. ಉಗ್ರಂ ಮಂಜು. ಉಗ್ರಂ ಸಿನಿಮಾ ಮೂಲಕ ರಗಡಾಗಿ ಹೆಸರು ಮಾಡಿದ್ದ ನಟ ಉಗ್ರಂ ಮಂಜು ಕೂಡ ಮೊದಲ ದಿನದಿಂದಲೂ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಮೋಡಿ ಮಾಡಿದ್ದಾರೆ. ಯುವಕರ ಫೇವರೇಟ್ ಕೂಡ ಆಗಿದ್ದಾರೆ ಈ ಉಗ್ರಂ ಮಂಜು. ಕೆಲವೊಂದು ಟಾಸ್ಕ್ ಅಥವಾ ಮಾತುಗಳಲ್ಲಿ ಒರಟಾಗಿ ನಡೆದುಕೊಂಡ್ರು ಕೂಡ ಕೊನೆವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡು ಗೆಲ್ಲುವ ಹಾಟ್ ಫೇವರೇಟ್ ಆಗಿದ್ದಾರೆ. ಮೋಕ್ಷಿತಾ ಪೈ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ Mokshitha Pai strong lady contestant ಅಂತ ಗುರುತಿಸಿಕೊಂಡಿದ್ದಾರೆ. ಟಾಸ್ಕ್ ವಿಚಾರದಲ್ಲೂ ಮೋಕ್ಷಿತಾ ಮುಂದಿದ್ದಾರೆ. ಜೊತೆಗೆ ತಮ್ಮ ವ್ಯಕ್ತಿತ್ವ ಹಾಗೂ ನೇರ ನುಡಿಯಿಂದಲೇ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದಾರೆ. ಮೋಕ್ಷಿತಾ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಅಥವಾ ರನ್ನರ್ ಆದ್ರೂ ಆಶ್ಚರ್ಯ ಇಲ್ಲ. ಈವರೆಗೂ ಬಿಗ್ ಬಾಸ್ ಕನ್ನಡ ಯಶಸ್ವಿಯಾಗಿ 10 ಸೀಸನ್ಗಳನ್ನ ಮುಗಿಸಿದೆ. ಈಗ 11ನೇ ಸೀಸನ್ ಕೂಡ ಮುಕ್ತಾಯದ ಹಂತಕ್ಕೆ ಬಂದು ನಿಂತಿದೆ. ಈ ಬಾರಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಶೈಲಿಯನ್ನ ಬದಲಿಸಿಕೊಂಡಿದೆ ಅಂತ ಸುದ್ದಿ ಓಡಾಡ್ತಿದೆ. ಅದೇನಂದ್ರೆ, ಈ ಬಾರಿ ಇಬ್ರು ವಿನ್ನರ್ ಅಂತ ಘೋಷಿಸುವ ಸಾಧ್ಯತೆ ಇದೆ. ಇದುವರೆಗೂ ಬಿಗ್ ಬಾಸ್ ಕನ್ನಡದ ಇತಿಹಾಸದಲ್ಲೇ ಒಂದೇ ಟ್ರೋಫಿಯನ್ನ ಇಬ್ಬರಿಗೆ ಹಂಚಿದ ಉದಾಹರಣೆಗಳು ಇಲ್ವೇ ಇಲ್ಲ. ಫಿನಾಲೆಗೆ ಬಂದ ಇಬ್ಬರಲ್ಲಿ ಒಬ್ಬರಿಗೆ ಟ್ರೋಫಿ ನೀಡೋದು ವಾಡಿಕೆ. ಆದ್ರೆ ಈ ಬಾರಿ ಫಾರ್ ಎ ಚೇಂಜ್ ಇಬ್ಬರು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಟ್ರೋಫಿಯನ್ನ ಹಂಚಲಿದ್ದಾರೆ ಅನ್ನೋ ಸುದ್ದಿಯೊಂದು ಓಡಾಡ್ತಾ ಇದೆ. Bigg Boss Kannada 11ರ ಆರಂಭದಲ್ಲೇ ಪ್ರೋಮೋದಿಂದ ಹಿಡಿದು ಎಲ್ಲವೂ ಡಬಲ್ ಥೀಮ್ನಲ್ಲಿ ಇದ್ವು. ಎರಡು ಬಣ್ಣದಿಂದ ಬಿಗ್ ಬಾಸ್ ಆರಂಭ ಆಗಿತ್ತು. ಎರಡು ಥೀಮ್ಗಳು ಇದ್ವು. ಎಲ್ಲವೂ ಎರಡೆರಡು ಅಂತ ಬಿಗ್ ಬಾಸ್ ಆರಂಭದಲ್ಲೇ ಬಿಂಬಿಸಿತ್ತು.
ಸ್ವರ್ಗ ಹಾಗೇನೆ ನರಕ ಅಂತ ಕಾನ್ಸೆಪ್ಟ್ ಇತ್ತು. ಸ್ವರ್ಗವಾಸಿಯಿಂದ ಒಬ್ಬರನ್ನ, ನರಕವಾಸಿಯಿಂದ ಒಬ್ಬರನ್ನ ಆಯ್ಕೆ ಮಾಡಬಹುದು ಎಂಬ ನಿರೀಕ್ಷೆಯನ್ನು ಮಾಡಲಾಗಿತ್ತು. ಆದ್ರೆ ಇಲ್ಲಿ ಆರಂಭದಲ್ಲಿ ನರಕದಲ್ಲಿದ್ದವರು ಒಬ್ಬರನ್ನ ಬಿಟ್ರೆ ಉಳಿದೆಲ್ಲರೂ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಚೈತ್ರ ಕುಂದಾಪುರ, ಗೋಲ್ಡ್ ಸುರೇಶ್, ಮಾನಸ, ರಂಜಿತ್, ಅನುಷಾ ರೈ, ಶಿಶಿರ್ ಶಾಸ್ತ್ರಿ ಹಾಗೇನೆ ಮೋಕ್ಷಿತಾ ಪೈ ನರಕಕ್ಕೆ ಹೋಗಿದ್ರು. ಇವರಲ್ಲಿ ಮೋಕ್ಷಿತಾ ಪೈ ಒಬ್ಬರೇ ಉಳಿದುಕೊಂಡಿದ್ದಾರೆ. ಉಳಿದವರೆಲ್ಲರೂ ಎಲಿಮಿನೇಟ್ ಆಗಿದ್ದಾರೆ. ಹೀಗಾಗಿ ಸ್ವರ್ಗದಿಂದ ಇಬ್ರು ಹಾಗೂ ನರಕದಿಂದ ಒಬ್ರು ಗೆಲ್ಲುವುದಕ್ಕೆ ಒಂದು ಚಾನ್ಸ್ ಇರಬಹುದೇನು. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಮನೆಯೊಳಗೆ ಬಂದವರು ಟ್ರೋಫಿ ಗೆಲ್ಲುವವರ ಲಿಸ್ಟ್ ನಲ್ಲಿದ್ದಾರೆ. ಹೀಗಾಗಿ ಹನುಮಂತ ಹಾಗೇನೆ ರಜತ್ ಇಬ್ಬರು ಸ್ಟ್ರಾಂಗ್ ಸ್ಪರ್ಧಿಗಳಾಗಿದ್ದಾರೆ. ಹೀಗಾಗಿ 100 ದಿನಗಳನ್ನ ಪೂರೈಸುವವರಿಗೊಂದು ಹಾಗೂ ವೈಲ್ಡ್ ಕಾರ್ಡ್ ಎಂಟ್ರಿಗೊಂದು ಅಂತಲೂ ಕೊಡಬಹುದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿರುವ ಮೂವರಲ್ಲಿ ಕಾಂಪಿಟೇಷನ್ ಇದೆ ಎನ್ನಲಾಗ್ತಾ ಇದೆ. ಹನುಮಂತ, ಉಗ್ರ ಮಂಜು ಹಾಗೂ ಮೋಕ್ಷಿತಾ ಪೈ ಈ ಮೂವರಲ್ಲಿ ಇಬ್ಬರಿಗೆ ಕಪ್ಪು ನೀಡಬಹುದು ಎನ್ನುವ ಚರ್ಚೆ ಕೂಡ ಇದೆ. ಇನ್ನೊಂದು ಕಡೆ ತ್ರಿವಿಕ್ರಮ್ ಹೆಸರು ಕೂಡ ಚರ್ಚೆಯಲ್ಲಿದೆ. ಮತ್ತೊಂದು ಕಡೆ ಬಿಗ್ ಬಾಸ್ ಸೀಸನ್ 11ರಿಂದ ಗೌತಮಿ ಜಾಧವ್ ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಫ್ಯಾಮಿಲಿ ಜೊತೆಗೆ ಸಮಯವನ್ನ ಕಳೆದು ತಮ್ಮ ಇಷ್ಟದ ದೈವ ವನದುರ್ಗೆ ದರ್ಶನವನ್ನ ಪಡೆದಿದ್ದಾರೆ. ಅದಾದ್ಮೇಲೆ ಸಂದರ್ಶನಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇರೋ ಘಟನೆಗಳ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತಿದ್ದಾರೆ. ಗೌತಮಿ ಮನೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾಗ ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದ ಯಮುನಾ ಶ್ರೀನಿಧಿ ಅವರು ಆರೋಪ ಮಾಡಿದ್ರು. ಯಾಕೆ ಗೌತಮಿ ಕನ್ನಡ ಓದೋದಿಲ್ಲ, ಅಲ್ಲದೆ ಯಾಕೆ ನಾಡಗೀತೆ ಹಾಡ್ಲಿಲ್ಲ ಅಂತೇಳಿ ಪ್ರಶ್ನೆ ಮಾಡಿದ್ರು. ಈ ವಿಚಾರಕ್ಕೆ ಈಗ ಗೌತಮಿ ಕೌಂಟರ್ ಕೊಟ್ಟಿದ್ದಾರೆ. ನನ್ನ ಕನ್ನಡ ಭಾಷೆ ಬಗ್ಗೆ ಯಮುನಾ ಅವರು ಮಾತನಾಡಿದ್ದಾರೆ ಅಂತ ಗೊತ್ತಾಗಿದೆ. ನನಗೆ ಕನ್ನಡ ಓದೋಕೆ ಬರುವುದಿಲ್ಲ ಅಂತ ಏನೂ ಇಲ್ಲ. ಯಾಕಂದ್ರೆ 10ನೇ ಕ್ಲಾಸ್ ವರೆಗೆ ನಾನು ಕನ್ನಡ ಓದಿದ್ದೀನಿ. ಈ ಹಿಂದೆ ಮಾಡಿದ್ದು ಕನ್ನಡ ಸೀರಿಯಲ್ನಲ್ಲಿ. ಅಲ್ಲಿ ಸ್ಕ್ರಿಪ್ಟ್ ಓದಿನೇ ಡೈಲಾಗ್ ಹೇಳೋದಕ್ಕೆ ಸಾಧ್ಯವಾಗಿತ್ತು. ಈವರೆಗೂ ಪ್ರತಿಯೊಬ್ಬರು ನನ್ನ ಹೊಗಳಿರೋದು ನಾನು ಮಾತನಾಡುವ ಶೈಲಿಗೆ ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ಮಾತನಾಡ್ತೀರಿ ಅಂತ. ಕನ್ನಡ ಚೆನ್ನಾಗಿ ಮಾತನಾಡುವ ಪ್ರಯತ್ನ ಮಾಡ್ತೀನಿ. ನಾನು ಮರಾಠಿ ಹುಡುಗಿ ಅನ್ನೋದು ನಿಜ. ನನ್ನ ತಂದೆ ಮರಾಠಿ ಆಗಿರುವ ಕಾರಣ ಮನೆಯಲ್ಲಿ ಮರಾಠಿ ಮಾತಾಡ್ತೀವಿ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಬುಕ್ ಓದುವ ವಿಚಾರವಾಗಿ ಸ್ಪಷ್ಟನೆಯನ್ನ ಕೊಡಬೇಕು. ನಾನು ಮತ್ತೊಬ್ಬರಿಗೆ ಓದೋಕ್ ಕೊಡ್ತೀನಿ ಅಂದ್ರೆ ನನಗೆ ಓದೋಕ್ ಬರೋದಿಲ್ಲ ಅಂತಲ್ಲ. ನಾನು ಓದಿ ತಪ್ಪು ಮಾಡಿದ್ರೆ ಅಥವಾ ಎದುರು ಕುಳಿತಿರುವ 15-17 ಸ್ಪರ್ಧಿಗಳ ದಾರಿ ತಪ್ಪಿಸಬಹುದು ಅಂತ. ಚೆನ್ನಾಗಿ ಓದುವವರಿಗೆ ಕೊಟ್ರೆ ನೀಟಾಗಿ ಓದಿ ಮುಗಿಸ್ತಾರೆ, ಸುಲಭವಾಗಿ ಮತ್ತೊಬ್ಬರಿಗೆ ಅರ್ಥ ಆಗುತ್ತೆ. ಯಾಕೆ ಯಮುನಾ ಅವರು ಈ ಮಾತುಗಳನ್ನ ಹೇಳಿದ್ದಾರೆ ನನಗ್ ಗೊತ್ತಿಲ್ಲ. ನನಗಿಂತ ಚೆನ್ನಾಗಿ ಓದೋಕೆ ಅಲ್ಲಿದ್ದ ಮತ್ತೊಬ್ಬರಿಗೆ ಬರ್ತಾ ಇತ್ತು ಅಂತ ಕೊಟ್ಟಿದ್ದೆ ಅಷ್ಟೇ ಅಂತ ಗೌತಮಿ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ.